ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ ಗೈಸ್, ಇವತ್ತು ಬೆಳಗ್ಗೆ ಗೊತ್ತಲ್ಲ, ಬೆಳಗ್ಗೆ ರೊಟೀನ್ ಸ್ಟಾರ್ಟ್ ಆಗಿದೆ ನಂದು. ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವಿಗೆಲ್ಲ ರಾತ್ರಿನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಎಣ್ಣೆನೂ ಇಟ್ಟಿದ್ದೀನಿ, ಪಲಾವ್ ಮಾಡೋಣ ಅಂತ. ಗೈಸ್, ನಂಗೆ ಇನ್ನೊಂದು ಬೇಜಾರಾಗ್ತಿದೆ ಗೈಸ್. ನಂದು ಯಾಕೆ ಗೈಸ್ ನಾನು ವೀಡಿಯೋ ಮಾಡ್ತೀನಿ, ನನ್ನ ವ್ಯೂಸೇ ಬರ್ತಿಲ್ಲ. ನಿಮ್ಗೆ ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ಹೇಳಿ ಗೈಸ್. ಡೈಲಿ ರೊಟೀನ್ ಬೇಕಾ, ಇಲ್ಲ ಯಾವ ಥರ ಸಿಂಗಲ್ ಸಿಂಗಲ್ ವೀಡಿಯೋಸ್ ಬೇಕಾ, ಯಾವ ಥರ ಬೇಕು ಅಂತ ಮಾಡೋಣ. ತುಂಬ ಬೇಜಾರಾಗ್ತಿದೆ ಗೈಸ್, ಇವಾಗ ವ್ಯೂಸೇ ಬರ್ತಿಲ್ಲ ಯಾಕೆ? ಓಕೆ, ಇನ್ಮೇಲೆ ನಿಮಗೆ ಡೈಲಿ ರೊಟೀನ್ ಇಷ್ಟ ಆಗ್ತಿದೆ ಅನ್ಸುತ್ತೆ. ಡೈಲಿ ರೊಟೀನ್ಗೆ ವ್ಯೂಸ್ ಬರ್ತಾ ಇರೋದು. ಸೊ ಹಂಗಾಗಿ ಇನ್ಮೇಲೆ ಡೈಲಿ ರೊಟೀನ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ thanks, ಓಕೆನಾ? ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ ಬನ್ನಿ. ಏನು ಪಲಾವ್ ನಾರ್ಮಲಿ ಗೊತ್ತಲ್ಲ ನಾನು ಮಾಡೋದು, ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ಹಾಂ, ಯಾಕೋ ನಿಮಗೂ ಬೇಜಾರಾಗ್ಬಿಟ್ಟಿದೆ ಅನ್ಸಿದೆ ನನ್ನ ವೀಡಿಯೋಸ್ ನೋಡೋಕೆ. ಹೌದಾ ಗೈಸ್? ಯಾಕೆ ನೋಡ್ತಾನೆ ಇಲ್ಲ? ಎಲ್ಲರೂ ನನ್ನ ವೀಡಿಯೋಸ್ ನೋಡಬೇಕು, ಓಕೆನಾ? ಇವತ್ತಿನ ದಿನ ಸ್ಟಾರ್ಟ್ ಆಗೋದು ನನ್ನ ಬೆಳಗ್ಗೆ ಹೊತ್ತು ನಾಲ್ಕು ಗಂಟೆಯಿಂದ, ಇಲ್ಲಾಂದರೆ ಐದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ನನ್ನ ಬೆಳಗ್ಗೆ ರೊಟೀನ್. ಪಲಾವ್ ಮಾಡ್ತಾ ಇದ್ದೀನಿ. ಪಲಾವಿಗೆ ಕ್ಯಾರೆಟು, ಬೀಟ್ರೋಟು. ಓ ಶಿಟ್, ನಾನು ಬಟಾಣಿ ನೆನೆ ಹಾಕೋಣ ಅಂತಿದ್ದೆ ಗೈಸ್, ಮರ್ತ್ಬಿಟ್ಟೆ. ಯಾವಾಗಲೂ ನಂದು ಹಿಂಗೆ ಏನೋ ಒಂದು ಕಿತಾಪತಿ ಮಾಡ್ತಾನೇ ಇರ್ತೀನಿ. ಇದು ಇದು ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ ಒಗ್ಗರಣೆಗೆ. ಇವಾಗ ಆನಿಯನ್ ಹಾಕೋಣ. ಇವಾಗ ಬೆಳ್ಳುಳ್ಳಿ ಆನಿಯನ್ ಆಯ್ತು. ಇವಾಗ ಟೊಮೊಟೊ. ನೋಡಿ ಗೈಸ್, ಟೊಮೊಟೊ ಆಗಿದೆ, ಕರಗಿದೆ. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ನೋಡಿ, ಎಲ್ಲ ಮಸಾಲೆ ಹಾಕಿದ್ದೀನಿ. ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲೆ, ಅರಿಶಿನ ಪುಡಿ, ಟೊಮೊಟೊ ಅಷ್ಟೆಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ ತರಕಾರಿ ಹಾಕ್ಬೇಕು. ನೋಡಿ, ತರಕಾರಿ ಎಲ್ಲ ಹಾಕಿದ್ದೀನಿ, ಮಸಾಲೆ ತರಕಾರಿ ಎಲ್ಲ. ಈಗ ಇದಕ್ಕೆ ಅಕ್ಕಿ ಹಾಕ್ಬೇಕು. ಇವಾಗ ನೋಡಿ, ಎಲ್ಲ ತರಕಾರಿಯನ್ನು ಮಸಾಲೆ ಎಲ್ಲ ಹಾಕೈತಿ. ಇವಾಗ ಎರಡು ವಿಷಲ್ ಹಾಕ್ಸಿದ್ರೆ ಪಲಾವ್ ರೆಡಿ.
ಎಲ್ಲ ರೆಡಿ ಮಾಡಿಟ್ಟಿದ್ದಾಯಿತು. ಇಲ್ಲಿ ನೋಡಿ ಗೈಸ್, ಪಿಂಪಲ್ಲು ಕಾಣಿಸ್ತಾ ಇದೆಯಾ? ಯಾಕೋ ಜಾಸ್ತಿ ಪಿಂಪಲ್ ಆಗ್ತಿದೆ ನೋಡಿ. ಇಲ್ಲೊಂದು ಹ್ಞೂ ಹಿಂಗೆ ಬಿಟ್ಟರೆ ನೋಡಿ, ಇಲ್ಲೆಲ್ಲ ಫುಲ್ ಊದ್ಕೊಂಡಂಗೆ ಫುಲ್ ಕೆಂಪು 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 ಆಗ್ಬಿಟ್ಟಿದೆ ತುಟಿ, ಕಾಣಿಸ್ತಾ ಇದೆಯಾ? ಹಾಂ, ಫುಲ್ ಇಲ್ಲೆಲ್ಲ ಊದಿರೋ ಥರ ಕಾಣಿಸ್ತಾ ಇದೆ ತುಟಿ ನಂದು ಫುಲ್ಲು. ಇಲ್ಲೊಂದು ಹ್ಞೂ ನೋಡಿ, ಇಲ್ಲಿ ಫೋಕಸ್ ಆಗ್ತಿದೆ. ಫುಲ್ಲು ಕೆಂಪು ಕೆಂಪಗಾಗ್ಬಿಟ್ಟೈತೆ ತುಟಿನೇ ದಪ್ಪ. ಈ ಮೇಗಡೆ ಇನ್ನೂ ಸ್ವಲ್ಪ ಊದಿರೋ ಥರ ಕಾಣಿಸ್ತೈತಲ್ವ ಗಾಯ್ಸ್? ತುಟಿನೇ ಊದ್ಬಿಟ್ಟೈತೆ ನೋಡಿ. ಮತ್ತೆ ಪಿಂಪಲ್ ಆಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ನಂದು ಆಯಿಲ್ ಸ್ಕಿನ್ನು ಓಕೆ, ನಂದು ಆಯಿಲ್ ಸ್ಕಿನ್ನು ಪಿಂಪಲ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ಆದರೆ ನಾನು ಎಲ್ಲರೂ ಫಂಕ್ಷನ್ಗೆ ಹೋಗಬೇಕು, ಏನಾದ್ರು ಟ್ರಿಪ್ ಹೋಗಬೇಕು, ಏನಾದ್ರು ಇಂಪಾರ್ಟೆಂಟ್ ಫಂಕ್ಷನ್ ಇದೆ ಅಂದಾಗ್ಲೇ ಹಿಂಗೆ ಆಗುತ್ತೆ ಗೈಸ್, ಯಾಕೆ ಅಂತ ಗೊತ್ತಿಲ್ಲ. ಓಕೆನಾ? ಇವಾಗ ಒಂದು ಮದುವೆ ಇದೆ ನೆಕ್ಸ್ಟ್ ವೀಕಲ್ಲಿ. ಸೊ ಇವಾಗಲೇ ಪಿಂಪಲ್ ಆಗಿ ಈ ಥರ ಹಿಂಗೆ ಆಗಿದೆ. ಬಟ್ ಏನು ಮಾಡೋಕ್ಕಲ್ಲ, it's okay. ನಾವಿರೋದೇ ಹಿಂಗೆ ಅಲ್ವಾ, ನಮ್ಮನ್ನು ನಾವು ಪ್ರೀತಿಸ್ಬೇಕು, ನಮ್ಮನ್ನು ನಾವು ಇಷ್ಟಪಡಬೇಕಲ್ವ. ಸೊ ನಾವು ಹೆಂಗಿದ್ರು ನಮಗೆ ತುಂಬ ಇಷ್ಟ, ನಮಗೆ ನಾವೇ ರಾಣಿ, ನಮಗೆ ನಾವೇ ಬ್ಯೂಟಿಫುಲ್, ನಮಗೆ ನಾವೇ ಐಶ್ವರ್ಯ ರೈ ಅನ್ಕೋ ಅನ್ಕೋಬೇಕು. ಬಟ್ ನೋಡೋರ್ಗೆ ಹಂಗಿರಲ್ಲ, ಬಟ್ ನಮಗೆ ನಾವೇ ಆ ಥರ ಫೀಲ್ ಮಾಡ್ಕೋಬೇಕಷ್ಟೆ, ಪಾಸಿಟಿವ್ ಆಗಲ್ಲ. ಓಕೆ ಗೈಸ್, ನೀವು ಇದೇ ಥರ ಫೀಲ್ ಮಾಡ್ಕೋತಾರೆ, ನೀವು ಯಾವಾಗಿದ್ರೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನಾನು ಇರೋದೇ ಹಿಂಗೆ, ನಮ್ಮನ್ನು ನಾವು ಚೆನ್ನಾಗಿ ನೋಡ್ಕೋತೀವಿ. ಮ್ಯಾಕ್ಸಿಮಮ್ ನಮ್ಮನ್ನು ನಾವು ಪ್ರೀತಿಸ್ಬೇಕು, ನಮ್ಮನ್ನು, ನಮ್ಮ ಬಾಡಿನ, ನಮ್ಮ ಸ್ಕಿನ್ನ, ನಮ್ಮ ಸ್ಕಿನ್ ಟೋನ್ನ. ನಾವು ವೈಟ್ ಇದೀವೋ ಬ್ಲ್ಯಾಕ್ ಇದೀವೋ ಸೆಕೆಂಡ್ರಿ, ನಮ್ಮನ್ನು ನಾವು ಇಷ್ಟಪಡಬೇಕು, ಓಕೆನಾ? ಆವಾಗ ನಾವು ಒಂದು ಪಾಸಿಟಿವ್ ವೈಬ್ಸು ಕ್ರಿಯೇಟ್ ಆಗುತ್ತೆ. ಅವಾಗ ನಾವು ಏನೇ ಕೆಲಸ ಮಾಡಿದರೂ ಒಂದು ಇಷ್ಟಪಟ್ಬಿಟ್ಟು ಮಾಡಿದರೆ ಖುಷಿ ಆಗುತ್ತೆ, ಓಕೆನಾ? ಅಲ್ಲ, ನಾನು ಹಿಂಗೆ ಗೈಸ್, ನಾವು ಏನೇ ಮಾಡಿದ್ರು ಒಂದು ಇಷ್ಟಪಟ್ಟು ಮಾಡಬೇಕು, ಅವಾಗ ಅದು ಚೆನ್ನಾಗಿರುತ್ತೆ. ಸುಮ್ಮನೆ ಅಯ್ಯೋ ಅನ್ಕೊಂಡೆಲ್ಲ ಮಾಡೋಕೆ ಹೋಗ್ಬಾರ್ದು, ಆಗ ನಮಗೂ ಖುಷಿ ಆಗುತ್ತೆ. ನಾವು ಇಷ್ಟಪಟ್ಟು ಮಾಡೋ ಕೆಲಸ ನಮಗೂ ಖುಷಿ ಆಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸ್ವಲ್ಪ ಮಾಡಿದ್ರೂ ಸ್ವಲ್ಪ ಸಮಾಧಾನ ಅಂತ ಅನ್ನೋ ಫೀಲ್ ಆಗುತ್ತೆ. ನೋಡಿ ನನ್ನ ತುಟಿ, ನನ್ನ ತುಟಿ ನೋಡಿ, ನನ್ನ ತುಟಿ. ಓಕೆ, ಪರವಾಗಿಲ್ಲ, ತಪ್ಪು ತಿಳ್ಕೊಬಿಡಿ ಎಲ್ಲ ತುಟಿ ಕಚ್ಚೋರೆ ಅಂತ. ಪಿಂಪಲ್ ಕಚ್ಚಿರೋದು ನನಗೆ, ನಮ್ಮನೆಯವರೆಲ್ಲ ನಾನು ಪಿಂಪಲ್ ಕಚ್ಚಿರೋದು. ಓಕೆ ಗೈಸ್, ಈ ವಿಷಲ್ ಆಗಿದ ತಕ್ಷಣ ಬಾಕ್ಸ್ ಹಾಕಬೇಕು. ಓಕೆ, ಇವಾಗ ನಾನು ವರ್ಕೌಟ್ ಸ್ಟಾರ್ಟ್ ಮಾಡಬೇಕು. ಬನ್ನಿ ವರ್ಕೌಟ್ ಮಾಡೋಣ. ಈ ಥರ ಬಂದಿದೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಪಲಾವ್ ರೆಡಿ, ಗಮ್ಮಂತಿದೆ. ಮಾರ್ನಿಂಗ್ ಗೈಸ್, ತಿಂಡಿ ಮಾಡಿಬಿಟ್ಟು ಮಲಗಿದ್ದೆ. ನನ್ನ ಮಗಳು ನೋಡಿ ಫ್ಯಾನ್ ಹಾಕ್ಕೊಂಡು ಅದ್ರಲ್ಲಿ ಆರಿಸ್ತವಳೆ.
ನನ್ನ
ಅಬ್ಬಾ, ಬೆಳಕು ನೋಡಿದರೆ ಒಂಥರ ಚಂದ. ಬಿಸಿಲತ್ತೈತೆ ನೆನ್ನೆಯಿಂದ. ಒಳ್ಳೆ ನಿದ್ದೆ ಆಯಿತು. ನೋಡಿ ಗೈಸ್, ಇನ್ನೂ ದಪ್ಪ ಆಗ್ಬಿಟ್ಟೈತೆ, ಕಾಣಿಸ್ತಾ ಇದೆಯಲ್ಲ. ಚಳಿಲಿ ಫ್ಯಾನ್ ಹಾಕೊಂಡು ಅವಳದು ಬಬ್ಬಲ್ಸ್ದು ತಿರುಗ್ಲಿ ಅಂತ ಹಾಕೊಂಡವಳೆ. ಪೆದ್ದಿ, ಏ ಪೆದ್ದಿ, ಬಾಯಿಲಿ ಇಲ್ಲಿ. ಗುಡ್ ಮಾರ್ನಿಂಗ್ ಹೇಳಿ ಬಾಯ್ಲಿ. ಸರಿ ಬನ್ನಿ ಇಲ್ಲಿ. ಗುಡ್ ಮಾರ್ನಿಂಗ್ ಹೇಳಿ, ಗುಡ್ ಮಾರ್ನಿಂಗ್ ಹೇಳಿ.
Good morning.
Good morning. Okay guys, pulao. ನಮ್ಮ ಯಜಮಾನ್ರು ಹುಷಾರಿಲ್ಲ ಅಂದ್ಬಿಟ್ಟು ಹೋಗಲಿಲ್ಲ ಕೆಲಸಕ್ಕೆ. ಬನ್ನಿ, ಇವತ್ತು ಪಲಾವ್ ಮಾಡಿದ್ದೀನಿ, ಅವರು ತಿಂತವ್ರೆ. ಇವಾಗ ನಾವು ಹೋಗ್ಬಿಟ್ಟು ಮ್ಯಾಂಗೋ ತಿನ್ನೋಣ. ತಿಂತೀಯಾ? ರಾತ್ರಿ ತಿಂದ್ವಲ್ಲ ಮ್ಯಾಂಗೋ, ತಗೊಬರೋಗು ಬಾಕ್ಸಲ್ಲಿ. ಅಲ್ಲಿ ನಿನ್ನ ರೂಮಲ್ಲಿ ಐತೆ. ಸರಿ, ಮ್ಯಾಂಗೋ ಕೊಡು, ವಾಶ್ ಮಾಡಲಿ ಪಪ್ಪ. ವಾಶ್ ಮಾಡ್ಕೊ ಬಂದ. ಎಷ್ಟು ದಪ್ಪ ಐತೆ mango. Mango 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 cut ಮಾಡಿ ಸರ್, ಇಳಿ ಬನ್ನಿ ಕೆಳಕ್ಕೆ. ಮ್ಯಾಂಗೋ ಎಷ್ಟು ದಪ್ಪ ಐತಲ್ಲ, ಚೆನ್ನಾಗಿರುತ್ತೆ. ರಾತ್ರಿ ತಿಂದ್ವಲ್ಲ ಹಂಗೆ. ಆ ಸಣ್ಣದು ಮಾತ್ರ ಸೂಪರ್ ಆಗೈತಿ.
ಹ್ಮ್.
ಇದು ಹೆಂಗೆ ಕಾಯಿ ಇನ್ನೂ?
ಇಲ್ಲ, ಅಷ್ಟೇ ಅಷ್ಟೇ.
ಹಾಂ, ಇಷ್ಟೇ ಹಣ್ಣಾಗೋದಿದು.
ಹ್ಮ್.
ಸರಿ ತಿನ್ನಪ್ಪ. ಅದ್ಯಾಕೆ ಹಂಗೆ ಕಟ್ ಮಾಡ್ತಾಯಿದ್ಯಾ ಅಷ್ಟು ಸಣ್ಣ ಸಣ್ಣಕ್ಕೆ?
ಹ್ಮ್. ಹ್ಮ್.
ಯಾವ್ದು ಬೇಕವ?
ಯಾವ್ದು ಬೇಕು?
ಯಾವ್ದು ಬೇಕು ತಗೊಂಬುದು.
ಹ್ಮ್.
ಈಟ್ ಮಾಡಿ ಚೆನ್ನಾಗೈತೆ. ಅಲ್ಲಿ ನೋಡಿ ಪಪ್ಪ ತಿಂತೈತೆ. ಏ ಕರೆಕ್ಟಾಗಿ ತಿನ್ನಲೇ, ತಗೋ ಒಂದ. ಅಯ್ಯೋ, ಅದನ್ನ ತಪ್ಪದೇ ಎತ್ಕೊಂಡ್ಲವಳು. ಏ ಕಳ್ಳಿ, ಕಟ್ ಮಾಡಿರೋ ತಿನ್ನು ಬಂಗಾರಿ. ಅಯ್ಯೋ, ಇವಳೇನು ಅದನ್ನೇ ನೆಕ್ತಾವಳೆ. ಡರ್ಟಿಗಲ್ಲ ನೀನು. ಏ ಬೇಡ ಕಣೆ. ಚೆನ್ನಾಯ್ತು ಪಾಪ, ಉಳೀತಾ? ಚೆನ್ನಾಗಿಲ್ವ ಹಂಗಾರೆ? ನಾನು ಟೇಸ್ಟ್ ಮಾಡ್ತೀನಿ ಹಂಗಾರೆ. ಅಷ್ಟೊಂದು ಚೆನ್ನಾಗಿಲ್ಲ, ರಾತ್ರಿ ಚೆನ್ನಾಗಿತ್ತಲ್ಲ ಸಣ್ಣದು, ಅದೇ ಚೆನ್ನಾಗಿತ್ತು.
ಕಾಯಿ ಚೆನ್ನಾಗಿರ್ಬೇಕು.
ಹ್ಞೂ ಇದು ನೋಡೋಕೆ ದಪ್ಪ ಐತೆ ಅಷ್ಟೇ, ಟೇಸ್ಟ್ ಏನಿಲ್ಲ, ಸುಮ್ಮನೆ ತಿನ್ಬೇಕಷ್ಟೆ.
ಬರೀ ಇದೇ ಆರ್ಡರ್ ಮಾಡ್ತಾರೆ ಜಾಸ್ತಿ.
ಹಾಂ, ಮತ್ತು ಇದೇನೋ ಟೇಸ್ಟೇ ಇಲ್ಲ,
ಹ್ಮ್. ಯಾ.
ಸುಮ್ಮನೆ ತಿಂತಿದೀವಿ ಅಂತ ತಿನ್ಬೇಕು. ರಾತ್ರಿ ತಿಂದಿ ತಿಂದ್ವಲ್ಲ, ಅದು ಮಾತ್ರ ಸೂಪರ್ ಆಗಿತ್ತು.
ಹ್ಮ್.
ಅದು ಹೆಂಗಿತ್ತು ಗೊತ್ತಾ? ಊರಲ್ಲಿ ಕಸ್ಮಾವಿನಕಾಯಿ ಮರದ ಮೇಲೆ ಬಿಟ್ಟಿರುತ್ತಲ್ಲ, ಆ ಥರ ಹಣ್ಣು ಥರನೇ ಇತ್ತದು. ಇದೇನು ಯೂಸ್ ಇಲ್ಲ. ಸಿಪ್ಪೆ ತಿನ್ಬಾರ್ದು ಕಣವ, ಸಿಪ್ಪೆ ತಿನ್ಬಾರ್ದು.
ಈ ಸಲ ಮಾವಿನಕಾಯಿ ಕೀಳಕ್ಕೆ ನಿಮ್ಮನೆ ನಮ್ಮನ್ನು ಕರ್ಕೋಬೇಕು, ಓಕೆನಾ ಪಪ್ಪ? ನಾವು ಕೀಳ್ತೀವಲ್ವಾ ಬಂಗಾರಿ ತೋಟದಲ್ಲಿ? ಎಷ್ಟು ಸ್ವೀಟ್ ಐತೆ ಅಂದರೆ ಇದರಲ್ಲಿ ಒಂದು ಫೈವ್ ಪರ್ಸೆಂಟ್ ಐತೆ ಅಷ್ಟೇ ಅಲ್ವಾ ನೂರಲ್ಲಿ? ಸಿಪ್ಪೆ ತಗೊಡ್ಬೇಕಾ? ಚೆನ್ನಾಯ್ತಾ ಬಂಗಾರಿ ಮ್ಯಾಂಗೋ?
ಹ್ಞೂ.
ಏಟ್ ಮಾಡು. ರಾತ್ರಿ ಅವಳು ಚೆನ್ನಾಗಿರೋ ತಿನ್ನಲಿಲ್ಲ, ಸ್ವಲ್ಪ ಸ್ವೀಟ್ ಕಮ್ಮಿ ಇರೋ ತಿಂತವಳೆ.
ಇದು ಇಲ್ಲಿ ತಿನ್ನು ಫಸ್ಟು, ಅಲ್ಲಿ ಖಾಲಿ ಮಾಡು.
ಆ ಕಡೆ ಮುಂದೆ ತಿನ್ನು, ಆಮೇಲೆ ಕಟ್ ಮಾಡ್ಕೊಡುತ್ತೆ. ಕಡ್ಕೊಂಡ್ ತಿನ್ನು. ಚೆನ್ನಾಯ್ತಾ? ಸ್ವಲ್ಪ ಹುಳಿ ಆಯ್ತಾ?
ಹ್ಞೂ.
ಹುಳಿಯಾಗಿ ಯಾಕೆ ಮಪ್ಪ ತಂದಿದ್ಯಾ ನೀನು?
ಹ್ಞೂ.
ದಪ್ಪ ಇದ್ದಾವೆ ಅಂತ ಮಾಡ್ಬೇಡ.
ಹ್ಞೂ.
ಏಯ್, ನಾವು ಟೈಮ್ ಪಾಸ್ ಆಡೋಕ್ಕೆ ಚೌಕೋಬರಿ ಆಡ್ತೀವಿ. ನೀವು ಚೌಕೋಬರಿ ಆಡ್ತೀರಾ ಏನವ? ಹಾ, ಇರು, ಎತ್ತಾಕ್ತೀನಿ. ಅಯ್ಯ, ಎತ್ತಾಕ್ತೀನಿ ಇರೋ. ಚೌಕ ನೀನಿಲ್ಲ ಆಡು. ಚೌಕೋಬರಿ ಆಡೋಕೆ ಬರುತ್ತಾ ಪಪ್ಪ? ಬಾ ಪಪ್ಪ, ನೀನು ಆಡು. ದಿನ ಊಟ ಚಿತ್ರಾನ್ನ.
ಅಲ್ಲಿ ಅಷ್ಟೇ.
ಹಾ, ಏನಂತೆ ಹೇಳು ಪಪ್ಪ. ಸರಿ, ನಿಂಗೆ ಏನು ಊಟ ಬೇಕಪ್ಪ? ಏನು ಊಟ ಬೇಕು? ಮೊಸರನ್ನ. ಮೊಸರನ್ನ ರೆಡಿ ಇದೆ, ಊಟ ಮಾಡೋಣ. ನಮಗೆ ಚಿತ್ರಾನ್ನ, ಚರಿಗೆ ಮೊಸರನ್ನ. ಓಕೆನಾ? ಊಟ ಮಾಡ್ತೀರಾ ಪಟ ಪಟ ಅಂತ? ಹ್ಞೂ ಹ್ಞೂ, ಬೆಳಗ್ಗೆ ಪಲಾವು ಐತೆ.
ಬೆಳಗ್ಗೆ ಪಲಾವ್ ಐತಲ್ಲ.
ಓಕೆ, ಮಧ್ಯಾಹ್ನ ಊಟ ಎಲ್ಲ ಆಯಿತು. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿ, ಅಪ್ಪ ಮಗಳು ಅಲ್ಲಿ ಗೋಡೆ ಮುಟ್ಸೋದು, ನಾನು ಫಸ್ಟಾ ನೀನು ಫಸ್ಟಾ, ನಾನು ಫಸ್ಟಾ ನೀನು ಫಸ್ಟಾ ಅಂತ ಗೋಡೆ ಮುಟ್ಟಿಸ್ತಿದ್ದಾರೆ. ಓಕೆ, ಆಟ ಆಡ್ತಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಓಕೆ, ಹಿಂಗೆ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.